So hello guys, ನಾವ್ ಇವತ್ತು ಹೊಂಟೇವ್ರಿ ಕೊಂಕುಂಕುರಟ್ಟಿಗೆ. ನಾವಿದೆ ಕುಂತೇವ್ ನೋಡ್ರಿ ಕಾರ್ನ್ಯಾಗ. ನಮ್ಮ ತಮ್ರಿ ಅದ ನೋಡ್ರಿ, ನಮ್ಮ ಅಣ್ಣ, ನಮ್ಮ ತಮ್ಮ, ನಾನು ನಾನು ಅದೇ ನೋಡ್ರಿ. ಇಬ್ರು ಅಂಟಿಯರು, ನಮ್ಮ ಅಮ್ಮ ರೀ, ಮತ್ತು ನಮ್ಮ ಶಿವಮಾಮ ಡ್ರೈವಿಂಗ್ ಮಾಡಕತ್ತಾನ್ರಿ. ನಮ್ಮ ಮಮ್ಮಿಯರು ಹೊಂಟೇವ್ರಿ. ಇವತ್ತು ನಾವು ಹೊಂಟೇವ್ರಿ ಕೊಂಕುಂಕುರಟ್ಟ್ಯಾಗ. ಅಲ್ಲೇನ ಈರಣ್ಣ ಐತಂತಲ್ರಿ ಕೊಂಕುಂಕುರಟ್ಟ್ಯಾಗ. ಅಲ್ಲೇನ ಗದ್ಗಿ, ಈರಣ್ಣನ ಗದ್ಗಿ ಗೋಳಿಸ್ತಾರಂತ್ರಿ. ಅಲ್ಲಿ ಹೊಂಟೇವ್ರಿ ನಾವು. ನಮ್ಮ ಮಾಮ ನೋಡ್ರಿ ಹಾಯ್ ಮಾಡಕತ್ತಾನ ನೋಡ್ರಿ. ಇವ ನೋಡ್ರಿ ನಮ್ಮ ತಮ್ಮ ಹಾಯ್ ಮಾಡಕತ್ತಾನ್ರಿ. ನಾ ಯೋ ಮಾಡಕತ್ತೇನ್ರಿ ನೋಡ್ರಿ. ಅಯ್ಯೋ ಇಲ್ಲಿ ನೋಡ್ರಿ, ಇಲ್ಲೇ ಈಗ ಎಲ್ಲಮ್ಮನ ಗುಡಿ ಐತ್ರಿ ಗಾಯ್ಸ್. ಇಲ್ಲೇ ಚಾಕ್ಲಬ್ಯಾಗ ಎಲ್ಲಮ್ಮನ ಗುಡಿಗೆ ಬಂದೀವ್ರಿ ಗಾಯ್ಸ್.
ತಡಿ, ಹೊರಗಿಂದ ಹಿಡಿತೀನಿ.
ಈಗ ನಾವು ಇಲ್ಲೇ ಎಲ್ಲಮ್ಮನ ಗುಡಿ ಐತ್ರಿ. ಇಲ್ಲೇನ ಎಡಿ ಕೊಟ್ಟು ಸಾಮಾನು ಹೊಕ್ಕೇವ್ರಿ ಕೊಂಕುಂಕುರಟ್ಟಿಗೆ.
ಅದ ಅದ ಪಾಲಿತರ ಅದನ್ನ ಶುರು ಮಾಡಿ.
ಇಲ್ಲ, ಬೇರೆ ಆಮ್ಯಾಗ ವಾಯ್ಸ್ ಹಾಕೊಂಡಂತ ಬಿಡು, ಹಂಗೆ ವಿಡಿಯೋ ಮಾಡ್ಕೊಂಡು.
ಇಲ್ಲಿ ನೋಡ್ರಿ ಬರ್ರಿ ತೋರಿಸ್ತೀನಿ ಕೊಂಕುಂಕುರಟ್ಟಿ.
ಯಾವಾಗ ನಾನು ಕೊಡು, ನಾ ಒಂದೇ ನಿಮಿಷ ಮಾಡ್ತೀನಿ.
ಇಲ್ಲಿ ಚಾಕ್ಲಬ್ಬಿ ಎಲ್ಲಮ್ಮರಿ ಇದು.
ತಡಿಯೋ, ಒಂದು ಕಂಪ್ಲೀಟ್ ಮಾಡ್ತೀನಿ, ಆಮೇಲೆ ನಿಮ್ಗೆ ಮಾಡಿ ಅಂತ.
ಇದು ಗುಡಿ ಎಲ್ಲ ಈಗ ಹೊಸಾದ್ ಕಟ್ಸ್ಯಾರ ನೋಡ್ರಿ ಇದನ್ನು.
ಏ, ನಾ ಮಾಡಕ್ ನಾ ವಾಯ್ಸ್
ಇಲ್ಲೆಲ್ಲ ಭಾರಿ ಐತ್ರಿ ಇದು ಗುಡಿ ಎಲ್ಲ. ಸಿ ಸಿ ಕ್ಯಾಮ್ರಾ ಎಲ್ಲ ಹಾಕ್ಸ್ಯಾರ ನೋಡ್ರಿ, C C C T V ಎಲ್ಲ ಹಾಕ್ಸ್ಯಾರ ಇಲ್ಲಿ. ಇಲ್ಲಿ ಬಂದಿರಿ ಈಗ ಗುಡಿಗೆ. ಇಲ್ಲಿ ನೋಡ್ರಿ ಗಂಟೆ ಹೊಡಿತೇವೆ ನೋಡ್ರಿ ಈಗ. ಏ ಇಲ್ರಿ ಗಂಟೆ ಹೊಡಿಲಿಲ್ರಿ, ಹಂಗ ಮುಂದೆ ಹೊಂಟೇವ್ ನೋಡ್ರಿ. ನಾ ಹೊಂಟೆ ನೋಡ್ರಿ ಹಂಗ ಇಲ್ಲಿ. ನಮ್ಮ ಅಣ್ಣ ರೀ ಅವ ಕ್ಯಾಮ್ರಾಮ್ಯಾನ್, ನಮ್ಮ ಅಣ್ಣ ಕ್ಯಾಮ್ರಾಮ್ಯಾನ್ ರೀ. ಎಲ್ಲ ವಿಡಿಯೋ ಹೇಳಕತ್ತಾನ್ರಿ ನನ್ನ ಕ್ಯಾಮ್ರಾಮ್ಯಾನ್ ರೀ ಅವ ನಮ್ಮ ಅಣ್ಣ. ಇಲ್ಲಿ ನೋಡ್ರಿ ಎಲ್ಲಮ್ಮ ಐತ್ ನೋಡ್ರಿ, ಇಲ್ಲೇ ದರ್ಶನ ಮಾಡ್ಕೋರಿ ಎಲ್ಲ. ನಮ್ಮಮ್ಮ ನೋಡ್ರಿ ಎಡಿ ಕೊಡಾಕ್ ಹೋದ್ರಿ ಅಲ್ಲೇ. ಇಲ್ಲೆಲ್ಲ ಒಂದಿಟ್ಟು ಹೊತ್ತು ಕುಂತೀವ್ರಿ ಗಾಯ್ಸ್. ಇಲ್ಲೆಲ್ಲ ಭಾರಿ ಮಾಡ್ಯಾರ್ರಿ ಗುಡಿನ ನೋಡ್ರಿ. ಈಗ ಇದಕ್ಕೆ ಬಂದ್ರಿ ಗಾಯ್ಸ್ ನಾವು ಕೊಂಕುಂಕುರಟ್ಟಿ ಇದಕ್ಕೆ ಈರಣ್ಣನ ದೇವ್ ಈರಣ್ಣನ ಗುಡಿ ಬಂದ್ರಿ ನಾವು.
ಎದ್ನರಿ ತಾನ.
ಗದ್ಗಿ ಗೋಳ್ಸಾಕತ್ತಿದ್ ಇಲ್ಲೇ ನೋಡ್ರಿ ಗಾಯ್ಸ್. ಈಗ ಬಂದ್ರಿ ಹೊಂಟೇವ ನೋಡ್ರಿ. ಮಸ್ತ್ ಮಾಡ್ಯಾರ ನೋಡ್ರಿ ಡೆಕೋರೇಷನ್. ಸಿಕ್ಕಾಪಟ್ಟೆ ಗದ್ಲೈತ್ರಿ ಗಾಯ್ಸ್. ಕಾಲೆಲ್ಲ ಸುಡಾಕತ್ತವ್ರಿ. ಎಲ್ಲ ಮಸ್ತ್ ಎಲ್ಲ ಡೆಕೋರೇಷನ್ ಮಾಡ್ಯಾರ ನೋಡ್ರಿ. ತಡ್ರಿ ನಿಮ್ಗೆಲ್ಲ ದೇವ್ರ ದರ್ಶನ ಮಾಡಿಸ್ತೀನಿ ತಡ್ರಿ. ಈಗ ಹೊಂಟೇವ್ ನೋಡ್ರಿ ಗಾಯ್ಸ್. ಹೊಕ್ಕೇವ್ ತಡ್ರಿ ಈಗ ಹೊಂಟೇವ್ರಿ. ನಮ್ಮಿಬ್ರು ಹೊಂಟಿರಿ, ಹಂಗ ಹೊಂಟ್ ಬಿಟ್ಟಾರ ನೋಡ್ರಿ ಮುಂದೆ ಮುಂದೆ. ನಮ್ಮ ತಮ್ಮ ನೋಡ್ರಿ ಇಲ್ಲಿ
ವೀರವಕ್ಕರ ಸೋದರ ಮಾವನ ಏನಾಗ್ಬೇಕು ನೋಡಿ, ಮಾತಾಡೋ ಮಾಸ್ತರ್ ಸಂಗಣ್ಣವ್ರ ಮಾಸ್ತರ್ ಅಂತಾರಲ್ಲ.
ಹ್ಞೂ ರೀ. ಈಗ ಮಾತಾಡೋರಿ.
ಹಾಂ,
ಹಾಂ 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 ಹಾಂ
ಹೊಂಟೇವ್ ನೋಡ್ರಿ ಗಾಯ್ಸ್. ಈಗ ನಮ್ಮ ತಮ್ಮ ನಾವ್ ಹೆಂಗ್ ಹೊಂಟೇವ್ ನೋಡ್ರಿ.
ನೀವು ಸಾವಕರದು ಮನಿ ಇದು ಮಾಡಿದಾಗ
ಇಲ್ಲೇ ದಾರಿನ ಇಲ್ಲ ಅಂತ್ರಿ, ಆ ಕಡೆ ಐತ್ರಿ ದಾರಿ.
ಹಾಂ ಹಾಂ ಹಾಂ.
ನಾವ್ ಇಲ್ಲಿ ಬಂದೇವ್ರಿ ಉಲ್ಟಾ. ಈಗ ಮತ್ತೆ ಆ ಕಡೆ ಹೊಂಟಿವ್ ನೋಡ್ರಿ ಗಾಯ್ಸ್.
ಆ ಕಡೆ ಬರ್ಬೇಕಂತೇನ್ರಿ?
ಈಗ ಹೊಕ್ಕೇವ್ ನೋಡ್ರಿ, ಹೊಂಟೇವ್ ನೋಡ್ರಿ. ನಾ ಒಬ್ಬವನ ಹೊಂಟ್ ನೋಡ್ರಿ ಮುಂದೆ ಮುಂದೆ ಹೊಂಟೆ ನಾ. ಈಗ ಅಲ್ಲೇ ಅಲ್ಲೇ ಒಂದ್ ಇದೇ ಐತ್ರಿ, ಅಲ್ಲಿ ಗಟ್ರ, ದೊಡ್ಡದು ಗಟ್ರ ಐತ್ರಿ ಅಲ್ಲಿ. ನಾ ಜಾರಿ ಬಿಡ್ತೇನೆ ನೋಡ್ರಿ, ಅದ್ರ ಬೀಳದಿಲ್ರಿ, ಹಿಡ್ಕೊಂತೀನಿ, ಜಾರ್ತೀನಿ ನೋಡ್ರಿ ಗೈಸ್.
ಯಾ ಯಾ ರೀ, ಇಲ್ಲಿ ಹತ್ತಕ್ಕೆ ಬರ್ತೈತೆ ನೋಡ್ರಿ. ಈ ಕಂಪೌಂಡ್ ಬಾಜು ದಾರಿ ಐತೆ ಅಂದ ಹುಡುಗ.
ಕಾಲ್ ಜುಟಾತ ಇಲ್ಲಿ ನೋಡ್ರಿ, ಈಗ ಜಾರ್ತೇನೆ ನೋಡ್ರಿ ಗೈಸ್ ನಾನು.
ಐತೇನ್ರಿ? ಹಾಂ, ಹಂಗಾಯ್ತು ನೋಡ್ರಿ. ಮತ್ತೆ ಎಲ್ಲಿ ಹೋದ್ ಬರ್ರಿ ಬಿಸ್ಲಾಗ.
ನಮ್ಮ ತಮ್ಮ ಹೊಂಟು ಬಿಟ್ಟಲ್ರಿ ಬೋನ ಬಡ ಬಡ. ಈಗ ನೋಡ್ರಿ, ಇಲ್ಲಿ ನೋಡ್ರಿ, ನಾ ಹೆಂಗ್ ಜಾರ್ತೇನೆ ನೋಡ್ರಿ ಗೈಸ್.
ಗುರು ಗುರು
ಈಗ ಜಾರ್ತೇನೆ ನೋಡ್ರಿ ಗೈಸ್.
ಹಿಡಿತೀಯಾ? ಹ್ಞೂ,
ಈಗ ಇಲ್ಲೇ ಜಾರ್ತೇನೆ ನೋಡ್ರಿ ಗೈಸ್.
ನನ್ನ ಕೈ ಹೊಡ್ಕೊಳ್ಳಿಲ್ಲ
ಬ್ಯಾಡ ತಡಿ, ಇಲ್ಲಿ ನೀವು ಹುಷಾರು ನೋಡ್ತಾನೆ. ಹಾಂ, ಬಿಡು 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 ಬಿಡು.
ಹಿಡ್ಕೊಂಡ್ರಿ ನಮ್ಮ ಮಮ್ಮಿ ಜಾರಿದ್ ನೋಡ್ರಿ.
ಪ್ರಭುಗಳು ಆದ ಶ್ರೀ ಎಸ್ ಎನ್
ಈಗ ಹಿಡ್ಕೊಂಡ್ರಿ ನಾನು. ಈಗ ನೋಡ್ರಿ ಎಲ್ಲಾರು ಹೆಂಗ್ ಇಳಿತಾರ ನೋಡ್ರಿ ಇಲ್ಲಿ.
ಧನ್ಯವಾದಗಳು.
ಅದು ಮಸ್ತ್ ಇದು ದಾರಿನ ಇಲ್ರಿ, ಹಿಂಗ ಆಸೆ ಬರ್ಬೇಕ್ರಿ. ಮತ್ತ ಅದಕ್ಕ ಅಲ್ಲಿ ಒಂದ್ ಸಣ್ಣ ವಂಡಿ ಇತ್ರಿ, ಅಲ್ಲೇ ಆಸೆ ಬಂದಿರಿ ನಾವು.
ಈಗ ಮಧ್ಯಾಹ್ನದ ಸುಡು ಬಿಸಿಲಿನಲ್ಲಿ ಕೂಡ ಇಷ್ಟೆಲ್ಲ ಭಕ್ತಾದಿಗಳು ಅತಿ ತಾಳ್ಮೆಯಿಂದ ಕೂತಿದ್ದಾರೆ.
ಈಗ ನೋಡ್ರಿ ಹೆಂಗ್ ಜಿಗಿತೆ ನಾನು.
ಇಲ್ಲ
ಆದರೂ ಕೂಡ ನಿಮ್ಮ ತಾಳ್ಮೆಯನ್ನು ಇನ್ನು ಸ್ವಲ್ಪ ನಿಮಿಷ ನಾವು ಪರೀಕ್ಷೆ ಮಾಡ್ತೇವೆ. ಇದೀಗ ತಾನೇ ಆಗಮಿಸಿದ ಎ ಬಿ ಉಪ್ಪಿನ್ ಸಂಸ್ಥೆಯವರು ಅವರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತಾ ಅವರು ನಮ್ಮ ಕಾರ್ಯಕ್ರಮದ ಬಗ್ಗೆ ನಾಲ್ಕು ಮಾತುಗಳನ್ನು ಆಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಬಂದ್ರು ನೋಡ್ರಿ ಅಲ್ಲಿ ಎಲ್ಲಾರು. ನಮ್ಮ ಅಂಟಿಗಂತ್ರು ಇಳ್ಯಾಕ ಬರವಲ್ರಿ, ಇಳಿದ್ರಿ ಹಂಗ ಹೆದರಕತ್ತಿ ಬಿಟ್ಟಲ್ರಿ ಈಕಿ. ಕಷ್ಟಪಟ್ಟು ಇಳಿದ್ರಿ ಈಕಿ. ನೋಡ್ರಿ ಆಮೇಲೆ ನಮ್ಮ ಮಮ್ಮಿ ಇಳಿದ್ರಿ. ಆಮ್ಯಾಗ ಎಲ್ಲಾರು ಇಳಿದ್ರಿ. ನಮ್ಮ ತಮ್ಮ ಇಳಿದ್ ಬಂದ್ ನೋಡ್ರಿ ಇಲ್ಲಿ.
ವಕ್ರತುಂಡ ಮಹಾಕಾಯ
ನೋಡ್ರಿ ಗಾಯ್ಸ್, ಎಲ್ಲಾರು ಇಳ್ಯಾಕತ್ತೀರಿ.
ಆಂಟಿ
ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ
ನಮ್ಮ ಅಂಟಿ ನೋಡ್ರಿ, ನಮ್ಮ ತಮ್ಮ ಎತ್ಕೊಂಡ್ ನೋಡ್ರಿ, ನಮ್ಮ ಶ್ರೀ ತಗೊಂಡಾರ್ರಿ ನಮ್ಮ ತಮ್ಮ.
ಜೆ ಜಿ ಅಂತಲ್ಲಿ ಬಂದ್ವಿ.
ಸರ್ವಕಾರ್ಯೇಷು.
ಚಪ್ಪಲ್ ಚಪ್ಪಲ್ ಚಪ್ಪಲ್
ಇವ ನಮ್ಮ ಕಾಕನ್ ಮಗ ರೀ, ಅವ ದೊಡ್ಡವ ಅದಾನ್ ನೋಡ್ರಿ.
ಪ್ರಾರಂಭದಲ್ಲಿ
ಇನ್ನೊಬ್ಬ ಸಣ್ಣ ಪಾಪು ಐತ್ ನೋಡ್ರಿ, ಅವ ನಮ್ಮ ತಮ್ಮ ರೀ, ಸಣ್ಣ ತಮ್ಮ.
ನನ್ನ ಆರಾಧ್ಯ ದೇವರಂತ ಶ್ರೀ ಸಂಜೀವೇಶ್ವರನನ್ನ
ಆ ಚಪ್ಪಲ್ ಒಂದ್ ಇತ್ತಾಗ ಒಂದ್ ಅಲ್ಲಿ ಬಿಟ್ರಿ, ಮತ್ತ್ ಯಾರ ಎತ್ಕೊಂಡ್
ಹೃದಯದಲ್ಲಿ ಪ್ರತಿಷ್ಠಿಸಿಕೊಂಡು
ಒಂದ್
ಹೋಕಾರಂತ್ರಿ.
ಕ್ಷೇತ್ರದ ಲಿಪಿಯಾದ
ಹೊಂಟಿರಿ ಈಗ ಗುಡಿ ಒಳಗ. ಎಲ್ಲಾ ಮಸ್ತ್
ವೀರಭದ್ರ ದೇವರ
ಮಮ್ಮಿ
ರಂಗೋಲಿ ಹಾಕ್ಯಾರ ನೋಡ್ರಿ,
ಪಾದಗಳಿಗೆ
ಮಮ್ಮಿ ಕೈ ಕೊಡು
ಪೆಂಡಲ್ ಎಲ್ಲಾ ಕಡೆ ಹಾಕ್ಯಾರ್ರಿ.
ದೀರ್ಘದಿಂದ ನಮಸ್ಕಾರ ಸಲ್ಲಿಸಿ,
ಹಿಡ್ದು ಗುಡಿ
ಹಿಡಿ.
ಇಂದು
ಹಿಡಿಯಕ. ಹಾಂ, ತಮ್ಮನ್ನ ಕರ್ಕೊ.
ಕೊಂಕಣ ಕೊರಟ್ಟಿ ಗ್ರಾಮದಲ್ಲಿ
ಬಂದ್ವಿ ನೋಡ್ರಿ ಗುಡಿ ಒಳಗ.
ನೂತನವಾಗಿ
ನಮ್ ದೋಸ್ತ್ ಪತ್ತೆ ಸಿಕ್ಕಿಲ್ರಿ ಅಲ್ಲಿ.
ವೀರಭದ್ರೇಶ್ವರ ದೇವಸ್ಥಾನದ ಲೋಕಾರ್ಪಣೆ ಹಾಗೂ ವೀರಭದ್ರೇಶ್ವರ ಹಾಗೂ ಭದ್ರಕಾಳಿ ಮೂರ್ತಿಗಳ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಕಳಸಾರೋಹಣದ ಕಾರ್ಯಕ್ರಮ, ನಂತರ ಧಾರ್ಮಿಕ
ಈಗ ಹೊಂಟಿವ್ರಿ ಒಳಗ. ಇಲ್ಲಿ ನೋಡ್ರಿ ಏನ್ ಹಾಕ್ಯಾರ್ರಿ
ಶ್ರೀ ಸನ್ನಿಧಾನವಾಗಿರ್ತಕ್ಕಂಥ
ಇಲ್ಲೆಲ್ಲಾ ಹೋಮ ಮಾಡ್ಯಾರ ನೋಡ್ರಿ, ಚಂದ ಎಷ್ಟ್ ಮಸ್ತ್ ಮಾಡ್ಯಾರ ನೋಡ್ರಿ. ಹೂವಾಗಿನ ಹೋಮ ಮಾಡ್ಯಾರ ಇಲ್ಲೇ,
ಬ್ರಹ್ಮನಿಷ್ಠ ಸದ್ಗುರು ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರ ಪಾದಕಮಲಗಳಿಗೆ ದೀರ್ಘದಿಂದ ನಮಸ್ಕರಿಸಿಕೊಂಡು
ಹೋಮ ಮಾಡ್ಯಾರ್ರಿ. ಇಲ್ಲಿ ನೋಡ್ರಿ ಪಲ್ಕ್ ಐತ್ರಿ ಇರಾನಂದ ಸಾರಿ ಗಾಯ್ಸ್, ಪಲ್ಕ್ ಇಲ್ರಿ, ಪಾಲ್ಗೆ ಐತ್ರಿ ಇಲ್ಲಿ, ಬೈ ಮಿಸ್ಟೇಕ್ ಆತ್ರಿ.
ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಈಗ ತಾನೇ
ಈಗ ನೋಡ್ರಿ ಮುಂದ್ ತಡ್ರಿ, ಜಗ್ಗ ಗದ್ಲ ಐತ್ರಿ ಗುಡಿ ಒಳಗ.
ಮಮ್ಮಿ
ಈಗ ತಡ್ರಿ ನಿಮ್ಗೆಲ್ಲ
ಸುದೀರ್ಘವಾಗಿ
ಎಲ್ಲದಾರ?
ದರ್ಶನ ಮಾಡಿಸ್ತೀನಿ ತಡ್ರಿ ಈಗ
ಮನ್ಯಾಗದಾರ. ಇಲ್ಲಿ ಯಾರ್ಯಾರು ಬಂದಿರಿ?
ಮಾತನಾಡಿದಂಥ
ಕಷ್ಟಪಟ್ಟು.
ನನ್ನ ಹಿರಿಯರು ಹಾಗೂ ಪಿತಾಮಹದ ಸನ್ಮಾನ್ಯ ಶ್ರೀ ಸಂಗಣ್ಣ ಗುರುಗಳೇ, ವೇದಿಕೆ ಮೇಲೆ ಆಸೀನರಾದಂಥ
ಇಲ್ಲಿ ಗುಡಿಗೆ ಯಾರ್ಯಾರು ಬಂದಿರಿ ಈಗ? ನೀವು ಒಬ್ಬ ಬಂದೇನ? ಆಮೇಲೆ ಬರ್ತೇವೆ ಅಂತ ತಡಿ ಮನಿಗೆ. ಹಾಂ,
ಅಲ್ಲಿ ನೋಡ್ರಿ ಈರಣ್ಣ ಅದಾರ ನೋಡ್ರಿ ಅಲ್ಲಿ. ಸಾ ದರ್ಶನ ತಗೋರಿ ಎಲ್ಲಾರು, ಆಶೀರ್ವಾದ ಮಾಡ್ತಾನ್ರಿ ನಿಮ್ಗೆಲ್ಲಾರು ಈರಣ್ಣಗ. ಸಾರಿ ಗಾಯ್ಸ್, ಒಂದ್ ಸ್ವಲ್ಪ ತಪ್ಪ್ರಿ ತಪ್ತ್ರಿ ಮಾತಾಡುದು. ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲಮ್ಮರು ಎಲ್ಲ ಇದು ಎಲ್ಲ ಇದು ಹಾಕ್ಯಾರ್ರಿ, ಮೂರ್ತಿ ಇಟ್ಟಾರ್ರಿ. ಈ ಈರಣ್ಣನ ದರ್ಶನ ತಗೋರಿ ಎಲ್ಲಾರು, ಈರಣ್ಣ ನಿಮ್ಗೆ ಆಶೀರ್ವಾದ ಮಾಡ್ತಾನ್ರಿ.
ಇದೊಂದ್ ಕಡೆ ಇಲ್ಲಿ ಹಾಕ್ಬಿಡ್ರಿ, ಇದ್ರಾಗ ಇಲ್ಲೇ ಹಾಕ್ಯಾರ ನೋಡ್ರಿ ಎಲ್ಲಾರು.
ಇಲ್ಲಿ ನೋಡ್ರಿ, ನಮ್ ದೋಸ್ತನ್ ಕೂಡ ಹೆಂಗ್ ಹೆಂಗ್ ನಿಂತೇನ್ ನೋಡ್ರಿ.
ಹ್ಮ್ ಹಾಕ್ಬಿಡ್ರಿ.
ನಾ ನಮ್ ದೋಸ್ತ ನೋಡ್ರಿ ಇಲ್ಲಿ ಬತ್ತ್ಯಾ ಪತ ಪತ. ಈಗ ಹೊರಗೆ ಹೋಗ್ತೀವಿ ತಡ್ರಿ ಗಾಯ್ಸ್. ಎಲ್ಲಾ ದರ್ಶನ ಮಾಡಿದೀವ್ರಿ.
ಬ್ಯಾಡನ್ರಿ.
ಇಲ್ಲಿ ನೋಡ್ರಿ ಹೋಮ, ಎಲ್ಲಾರು ಊದಿನ ಕಡ್ಡಿ ಬೆಳಗಾಕತ್ತಾರ್ರಿ ಅಲ್ಲಿ ಹೋಮಕ್ಕೂ. ಆ, ನಾವು ನಮ್ಮ ಪಪ್ಪಾನು ಕರ್ಕೊಂಡ್ ಹೋಗ್ಬೇಕಂತ ಮಾಡಿದ್ವಿ, ಆದ್ರ ನಮ್ಮ ಪಪ್ಪ ಬರ್ಲಿಲ್ರಿ. ಆತ್ ತಗೋರಿ guys, bye bye, see you. Subscribe ಮಾಡ್ರಿ, ಲೈಕ್ ಮಾಡ್ರಿ ಪ್ಲೀಸ್.